ಪತ್ರಿಕಾಗೋಷ್ಠಿಯ ಉದ್ದೇಶ ಕೊಪ್ಪ, ಎನ್ಆರ್ಪುರ ಮತ್ತು ಶೃಂಗೇರಿ ತಾಲೂಕುಗಳ ಆರೋಗ್ಯ ಇಲಾಖೆಯ ಇಲಾಖೆಯಲ್ಲಿರುವಂತಹ ನ್ಯೂನತೆಗಳು, ವಿಶೇಷವಾಗಿ ಸರ್ಕಾರ ಎಲ್ಲೋ ಒಂದ್ ಕಡೆ ಮಲೆನಾಡಿನಲ್ಲಿ ಆರೋಗ್ಯ ಇಲಾಖೆಯನ್ನು ಕಡೆಗಣಿಸಿದೆ
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ nine three four three two double nine double nine eight.
ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಾರಣ ಈಗ ಸರ್ಕಾರಕ್ಕೆ ಏನಾಗಿದೆ, ಮುಖ್ಯವಾಗಿ ಬೆಂಗಳೂರು ಸುತ್ತಮುತ್ತ ಅದೇ ಅಲ್ಲಿಗೆ ಮಾತ್ರ ಸರ್ಕಾರ ಅಂತ ಕಾಂಗ್ರೆಸ್ ಯೋಚನೆ ಮಾಡಿದೆ. ಅವರ ಸಮಸ್ಯೆಗಳನ್ನ ಇತ್ತೀಚಿನ ನೋಡ್ತಾ ಇರ್ತೇನೆ ಪತ್ರಿಕೆಯಲ್ಲಿ. ಉಪಮುಖ್ಯಮಂತ್ರಿಗಳು ಐದು ಜನ, ಇವತ್ತೊಬ್ರು ಹೇಳ್ತಾ ಇದ್ರು ಖರ್ಗೆ ಅವರು, ಎಲ್ಲರೂ ಉಪಮುಖ್ಯಮಂತ್ರಿಗಳು ಮಾಡಿ ಒಬ್ಬರನ್ನು ಮಾಡೋದು. ಆಗ ಸರ್ಕಾರದ ಬೊಕ್ಕಸಕ್ಕೆ ಏನಾಗುತ್ತೆ ಅಂತ ಅವ್ರು ಯೋಚನೆ ಮಾಡಿಲ್ಲ. ಈಗ ಇರುವಂತ ಮೂವತ್ತೊಂದೇ ಮಂತ್ರಿಗಳಿಗೆ ಯಾವ ರೀತಿ ಬೊಕ್ಕಸ ಖಾಲಿ ಆಗುತ್ತೆ ಅನ್ನೋದು ಅವ್ರು ಯೋಚನೆ ಮಾಡಿಲ್ಲ. ಸರ್ಕಾರ ನೋಡ್ಬೇಕಾಗಿರೋದು ಮುಖ್ಯವಾಗಿ ಆರೋಗ್ಯ ಮಲೆನಾಡಿರ್ಬೋದು, ಬಡವರಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ಮಧ್ಯಮ ವರ್ಗದಿರ್ಬೋದು. ಆರೋಗ್ಯ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸರ್ಕಾರದ ಆರೋಗ್ಯ ಕೇಂದ್ರಗಳಿರ್ತವೆ, ತಾಲೂಕು ಹಾಸ್ಪಿಟಲ್ಗಳಿರ್ತವೆ. ಆದ್ರೆ ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರದ ಬಗ್ಗೆ ನೋಡ್ಲಿಕ್ಕೆ ಹೋದ್ರೆ ನನದಾಗಿ ಬಡವರಿಗೆ ಇಲ್ಲಿ ಯಾವುದೇ ಸೌಕರ್ಯ ಸಿಗದೇ ಇರುವಂತ ಕ್ಷೇತ್ರ ಅಂದ್ರೆ ಕೊಪ್ಪ, ಶೃಂಗೇರಿ. ಈ ಎರಡೂ ತಾಲೂಕುಗಳಲ್ಲಿ ಆರೋಗ್ಯ ಇಲಾಖೆ ಇದ್ದು ಇಲ್ಲದಂತಿದೆ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಇರುವ ಆರೋಗ್ಯ ಅಧಿಕಾರಿಗಳು ಸರ್ಕಾರಕ್ಕೆ ವರದಿ ಕೊಡೋದ್ರಲ್ಲಿ ಸಮಯ ಕಳಿಬೇಕಾಗುತ್ತೆ ಬಿಟ್ಟರೆ ಯಾವುದೇ ಕಾರಣಕ್ಕೆ ಸಾರ್ವಜನಿಕರ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗದೆ ಇರುವಂತ ಪರಿಸ್ಥಿತಿ. ಉದಾಹರಣೆಗೆ ಇಲ್ಲಿ ಒಂದು ಎಂ ಸಿ ಎಚ್ ಏನು ಮೆಟರ್ನಿಟಿ ಕೇರ್ ಹಾಸ್ಪಿಟಲ್ ಅಂತ ಆಗಿದೆ ಕೊಪ್ಪದಲ್ಲಿ. ಹಾಗೆ ಒಂದು ವರ್ಷ ಮೇಲಾಗಿದೆ, ಅದು ಸಂಪೂರ್ಣವಾಗಿ ಬಿಲ್ಡಿಂಗ್ ಕಂಪ್ಲೀಟ್ ಆಗಿದೆ. ಆದ್ರೆ ಇವತ್ತು ಅದಕ್ಕೆ ಅದನ್ನು ಓಪನ್ ಮಾಡ್ಲಿಕ್ಕೆ ಆಗಿಲ್ಲ. ಕಾರಣ ಅಂದ್ರೆ ಅದಕ್ಕೆ ಯಾವುದೇ ಒಂದು ಹಾಸ್ಪಿಟಲ್ಗೆ ಡಾಕ್ಟರ್ಗಳಿಗೆ ಇದುವರೆಗೂ ನೇಮಿಸಿಕ್ಕಾಗಲಿಲ್ಲ. ಅಲ್ಲಿಗೆ ಹತ್ತು ಹುದ್ದೆಗಳು ಬರ್ತವೆ, ಆದ್ರೆ ಒಂದು ಹುದ್ದೆನೂ ಮಾಡ್ಲಿಕ್ಕಾಗಿಲ್ಲ. ಕಾರಣ ಏನಂದ್ರೆ ಅದು ಓಪನ್ ಆಗಿಲ್ಲ. ನಾನ್ ಕೇಳ್ತಾ ಇದ್ದೆ ಅದು, ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಇಂದ ಎಂ ಸಿ ಎಚ್ ಬಂದಿರೋದು, ಅದನ್ನ ಸ್ಟೇಟ್ ಗೌರ್ಮೆಂಟ್ ಅವರು ಅದಕ್ಕೆ ಡಾಕ್ಟರ್ಗಳು ಕೊಡ್ಬೇಕು. ಆ ಎಲ್ಲೋ ಒಂದ್ ಕಡೆ ಒಬ್ರಿಗೆ ಹೆಸರು ಬರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಹೆಸರು ಬರುತ್ತೆ ಅನ್ನೋ ದೃಷ್ಟಿಯಿಂದ ಅದನ್ನು ಓಪನ್ ಮಾಡಲಿಲ್ಲ ಅಂತ ನನ್ನ ಅಭಿಪ್ರಾಯ. ಸರ್ಕಾರ ಆರೋಗ್ಯ ಇಲಾಖೆಗಳು ಅದನ್ನು ಯೋಚನೆ ಮಾಡಬೇಕು. ಈ ದಿಶೆಯಲ್ಲಿ ನಾನೀಗಾಗಲೇ ರಾಜ್ಯದ ಆರೋಗ್ಯ ಮಂತ್ರಿಗಳು ಪತ್ರ ಬರೆದಿದೆ. ಪತ್ರ ಬರೆದು ನಾನು ನಾಲ್ಕು ತಿಂಗಳು ಆಗಿ ಇದುವರೆಗೂ ಉತ್ತರ ಬಂದಿಲ್ಲ. ಬಂಧುಗಳೇ, ನಾವೆಲ್ಲರೂ ಗಮನ ಕೊಡಬೇಕಾಗಿರೋದು ಕೂಲಿ ಕಾರ್ಮಿಕರ. ನಾನು ನಿನ್ನೆ ಹಾಸ್ಪಿಟ್ಲ್ ಎಲ್ಲ ಹಾಸ್ಪಿಟ್ಲ್ ನಾನು ಹೋಗ್ಬೇಕಾದ್ರೆ ಇಷ್ಟು ರೆಕಾರ್ಡ್ ಕಲೆಕ್ಟ್ ಮಾಡ್ಕೊಂಡ್ ಬಂದೀನಿ ಅಂದ್ರೆ ಹಾಸ್ಪಿಟಲ್ ವಿಸಿಟ್ ಮಾಡ್ಕೊಂಡ್ ಬಂದಿದ್ದೀನಿ. ನಾನು ಬಾಳೆಹೊನ್ನೂರು ಹಾಸ್ಪಿಟ್ಲ್ ಹೋದ್ರೆ ಅಲ್ಲಿ ಯಾರು ಕೇಳೋರೇ ಇಲ್ಲ. ಹಾಸ್ಪಿಟ್ಲ್ ಹೇಗಿದೆ ಅಂದ್ರೆ ಅದು ಅಷ್ಟು ವರ್ಷ ಹಾಸ್ಪಿಟ್ಲ್ ಇನ್ನೊಂದು ಇನ್ನೊಂದು ಇರ್ಲಿಕ್ಕೆ ಅಲ್ಲೇ ಕಾಯಿಲೆ ಬಂದ್ಬಿಡೋದು. ನಮ್ಮಲ್ಲಿ ಹಾಸ್ಪಿಟಲ್ ಚೆನ್ನಾಗಿದೆ, ಶೃಂಗೇರಿ ಹಾಸ್ಪಿಟಲ್ ಚೆನ್ನಾಗಿದೆ. ಹಾಗೆ ದುರಾದೃಷ್ಟ ಅಲ್ಲಿ ಯಾವುದೇ ಡಾಕ್ಟರ್ ಇಲ್ಲ. ಮೊನ್ನೆ ರಾತ್ರಿ ನಾನು ಕೊಪ್ಪದಿಂದ ಶೃಂಗೇರಿ ಹೋಗ್ತೇನೆ ಒಂಬತ್ತುವರೆ ಗಂಟೆ ರಾತ್ರಿ, ಒಂಬತ್ತು ಗಂಟೆ ರಾತ್ರಿ. ಆದ್ರೆ ಅಲ್ಲಿ ಹೋದಾಗ ಹೋಗುವ ದಾರಿನಲ್ಲಿ ನಾನು ಅರ್ಧ ಗಂಟೆ ದಾಟುವಾಗ ಒಂದು ಹುಡುಗ ಆಕ್ಸಿಡೆಂಟ್ ಆಗಿ ಬಿದ್ದುಬಿಡ್ತಾನೆ. ನಮ್ಮಲ್ಲಿ ಹಸುಗಳ ಸಮಸ್ಯೆ ರಸ್ತೆಯಲ್ಲಿ ಎಲ್ಲಾ ಕಡೆ ಮಲಗಿರ್ತಾರೆ. ರಾತ್ರಿ ಎಲ್ಲ ಬೈಕಿಗೆ ಕಾಣಲ್ಲ, ಬಿದ್ದಿದ್ದಾನೆ ಅವನನ್ನು ಯಾರು ಕೇಳೋರಿಲ್ಲ. ಇನ್ನೊಬ್ಬ ಹೋಟೆಲ್ ಕಾರ್ಮಿಕರ ಕಾರ್ಮಿಕ ಅವನು ಕರ್ಕೊಂಡೋಗಿ ಹಾಸ್ಪಿಟಲ್ ಸೇರಿಸಿದ್ರೆ ಅಲ್ಲಿ ಆರ್ಥೋದವೇ ಇಲ್ಲ. ಸದ್ಯ ನಾವು ಯಾವ ಪಕ್ಕದಲ್ಲಿ ಕರ್ಕೊಂಡು ಟ್ರೀಟ್ಮೆಂಟ್ ಮಾಡಿಸಿ ಅದು ರೆಡಿ ಮಾಡಿದ್ರಿಂದ ಹುಡುಗನಿಗೆ ಬಚಾವ. ಅದು ಬೈಕೆಲ್ಲ ಕಂಪ್ಲೀಟ್ ಆಗಿ ಹೋಗ್ಬಿಟ್ಟಿದೆ. ಯಾಕೆ ಹೇಳ್ತೀನಿ ಅಂದ್ರೆ, ಒಬ್ಬೊಬ್ಬ ಕೂಲಿ ಕಾರ್ಮಿಕ ರಾತ್ರಿ ಆದ್ಮೇಲೆ ಅವರು ಅತ್ಲೇ ಹೋಗ್ಬೇಕಾದ್ರೆ ಯಾರು ಕಾರಿಲ್ಲ, ಟೂ ವೀಲರ್ಸ್ ಅಲ್ಲಿ ಹೋಗ್ತಾರೆ, ಪೆಟ್ರೋಲ್ ಖಾಲಿ ಆಗೋದು ದೊಡ್ಡ ಸಮಸ್ಯೆ ಇದೆ. ಅಂತಂದ್ರೆ ಆಕ್ಸಿಡೆಂಟ್ ಆದ ಕಥೆ ಏನಾಗ್ತದೆ? ಅಧಿಕಾರದಲ್ಲಿರುವಂತ ಜಿಲ್ಲಾ ಉಸ್ತುವಾರಿ ಸಚಿವರೇ, ನೀವು ಆರೋಗ್ಯ ಇಲಾಖೆ ಬಗ್ಗೆ ಗಮನ ಕೊಡಿ. ಆರೋಗ್ಯ ಇಲಾಖೆ ಬಗ್ಗೆ ನೀವು ಗಮನ ಕೊಡದೇ ಇದ್ರೆ ಕೂಲಿ ಕಾರ್ಮಿಕರ ಬಗ್ಗೆ ಮಾತಾಡುವ ಯಾವುದೇ ರೈಟ್ಸ್ ಇಲ್ಲ ನಿಮ್ಗೆ. ಬಡವರ ಬಗ್ಗೆ ಮಾತಾಡೋ ರೈಟ್ಸ್ ಇಲ್ಲ. ಆದ್ರಿಂದ ನಮ್ಮ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಆರೋಗ್ಯ ಸಚಿವರು ಶೃಂಗೇರಿ ಎನ್ ಆರ್ ಕೊಪ್ಪವನ್ನ ಪ್ರಿಯಾರಿಟಿ ತಗೊಳ್ಳಿ. ಯಾಕಂದ್ರೆ ಇಲ್ಲಿ ಯಾವ ವೆಹಿಕಲ್ ಬರಲ್ಲ, ಇಲ್ಲಿ ಏರ್ಪೋರ್ಟ್ ಇಲ್ಲ, ಇಲ್ಲಿ ರೈಲ್ವೆ ಇಲ್ಲ, ಸರಿಯಾದ ಒಂದು ಎನ್ ಎಚ್ ಇಲ್ಲ, ಎಲ್ಲ ಲಾಸ್ಟ್ ಬಾರ್ಡರ್ ಇದೆ. ಅದಕ್ಕೋಸ್ಕರ ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶಕ್ಕೆ ಬಡವರ ಬಗ್ಗೆ ಧ್ವನಿ ಎತ್ತುವಂತ ಸರ್ಕಾರ ಇಲ್ಲ. ಇವತ್ತು ಬಡವರ ಬಗ್ಗೆ ಏನು ಇತ್ತು ಬಾಕಿ ಎಲ್ಲದೂ ನಾನು ಕೇಳ ಮಾತಾಡೋದಿಲ್ಲ. ಆರೋಗ್ಯ ಇಲಾಖೆ ಮತ್ತೆ ಶಿಕ್ಷಣ ಇಲಾಖೆ. ಇವತ್ತಿನ ದೃಷ್ಟಿ ಆರೋಗ್ಯ ಇಲಾಖೆ ಬಗ್ಗೆ ಹೇಳ್ತಿದ್ದೇನೆ. ಸಂಪೂರ್ಣ ನೆಕ್ಸ್ಟ್ ಯಾ ಎಲ್ಲ ನಿರ್ಲಕ್ಷ್ಯಕ್ಕೊಳಪಟ್ಟು ಇಲ್ಲಿ ಆರೋಗ್ಯ ಇದೆ ಅಂದ್ರೆ ನಾವು ಶಿವಮೊಗ್ಗಕ್ಕೆ ಹೋಗ್ಬೇಕಾಗ್ತದೆ. ಹಾಗಾಗಿ ಏನ್ ಮಾಡ್ತಾ ಇದೆ ಸರ್ಕಾರ ಅಂತ ಕೇಳ್ತಾ ಇದ್ದಾರೆ. ಈಗ ನಾನೇ ಶಾಸಕರಿದ್ದಾರೆ, ಕಾಂಗ್ರೆಸ್ ಪಕ್ಷದ ಶಾಸಕರಿದ್ದಾರೆ, ಮಲ್ನಾಡವರಿದ್ದೀರಿ, ಮತ್ತೆ ಈಗ ನಿಮಗೆ ಕ್ಯಾಬಿನೆಟ್ ದರ್ಜೆ ಇದೆ. ಆರೋಗ್ಯ ಇಲಾಖೆಯನ್ನು ಸಬಲೀಕರಣಗೊಳಿಸದೇ ಇದೆ ಬಡವರನ್ನ ಬಹಳ ನೀವು ನಿಷ್ಕೃಷ್ಟವಾಗಿ ಕಾಣ್ತೇನೆ ಅಂತ ಹೇಳ್ತೀನಿ. ಸರ್, ಶೃಂಗೇರಿ ಸಮಸ್ಯೆ ನೋಡ್ತಾ ಇರ್ತೇನೆ. ಶೃಂಗೇರಿನಲ್ಲಿ ನಮಗೆ ಒಟ್ಟು ಹದಿಮೂರು ಜನ ಇರ್ಬೇಕಾಗತ್ತೆ ಡಾಕ್ಟರ್ ಸೇರಿ. ಹನ್ನೊಂದು ಜನ ಇದ್ದಾರೆ, ಹನ್ನೊಂದು ಜನ ಖಾಲಿ ಇದೆ. ಹದಿಮೂರರಲ್ಲಿ ಹನ್ನೊಂದು. ನಾನು ಏನ್ ಮಾಡಿದ್ದೀನಿ ಅಂದ್ರೆ ಎಲ್ಲದೂ ರೆಕಾರ್ಡ್ ತಗೊಂಡು ಅದನ್ನ ಅಥೆಂಟಿಕ್ ರೆಕಾರ್ಡ್ ಮಾತಾಡ್ತಾ ಇದ್ದೇನೆ. ಮತ್ತೆ ಸಿ ಗ್ರೂಪ್ ನಲ್ಲಿ ಒಬ್ಬ ಇರ್ಬೇಕು, ಒಬ್ಬನೂ ಇಲ್ಲ, ಖಾಲಿ ಇದೆ. ಎರಡು ಇರ್ಬೇಕು, ಎರಡು ಖಾಲಿ ಇದೆ. ಅದೇ ನೀವು ಬಂದಾಗ ಸಿ ಗ್ರೂಪ್ ನಲ್ಲಿ ಟೋಟಲ್ ನಮಗೆ ಡಿ ಗ್ರೂಪ್ ನಲ್ಲಿ ಎಂಬತ್ತ ತೊಂಬತ್ತಾರು ಜನ ಇರ್ಬೇಕು, ಎಂಬತ್ತೆರಡು ಖಾಲಿ ಇದೆ.
ಯಾವುದೇ ಒಂದು ಏನು ಪ್ರಾಥಮಿಕ ಆರೋಗ್ಯ ಸೆಂಟರ್ಗಳಲ್ಲಿ ಡಾಕ್ಟರ್ಗಳೇ ಇಲ್ಲ. ಹಾಗಾದ್ರೆ ಇಲ್ಲಿಯ ಸಮಸ್ಯೆನ ಯಾರಿಗೆ ಹೇಳೋದು ಅಂತ ಆಗ್ಬಿಟ್ಟಿದೆ. ನಾನು ಇವತ್ತಾನೆ ಯೋಚನೆ ಮಾಡಿದ್ದೇನೆ, ಸರ್ಕಾರಕ್ಕೆ ಮತ್ತೊಂದು ಸರಿ ರಿಪೋರ್ಟ್ ಮಾಡೋಣ, ಆಂದೋಲನ ಮಾಡ್ಬೇಕಾ? ಯಾಕಂದ್ರೆ ಇಲ್ಲಿರುವಂತ ಬಡವರು ಯಾವ ಹಳ್ಳಿ ಹೋಗಿ ನಮ್ಮ ಮನೆಗೆ ಎದೆ ನೋವಿದೆ ಹಾಸ್ಪಿಟಲ್ ತೋರ್ಸಕ್ಕಾಗಲ್ಲ, ನಮ್ಮ ಮನೆಗೆ ಇದಿದೆ ಏನು ಯೂಟ್ರಸ್ ಪ್ರಾಬ್ಲಮ್ ಇದೆ ತೋರ್ಸಕ್ಕಾಗಲ್ಲ, ಕಾಲು ನೋವಿದೆ ತೋರ್ಸಕ್ಕಾಗಲ್ಲ. ಯಾವ ಹಾಸ್ಪಿಟಲ್ಗಳಲ್ಲಿ ಇಲ್ಲಿರುವಂತ ಹುದ್ದೆ ಖಾಲಿ ಇರುವಂತ ಎಷ್ಟಿದೆ, ಕೇವಲ ಹನ್ನೆರಡು ಪರ್ಸೆಂಟ್ ಒಟ್ಟು ಹುದ್ದೆ ಫಿಲ್ ಆಗಿದೆ. ಏಯ್ಟಿ ಏಟ್ ಪರ್ಸೆಂಟ್ ಖಾಲಿ ಇದೆ ಎರಡು ಕ್ಷೇತ್ರದಲ್ಲಿ. ಈ ತರದ ಒಂದು ಕ್ಷೇತ್ರ ನಾನು ನೋಡ್ಲೇ ಇಲ್ಲ, ನೋಡ್ಲೇ ಇಲ್ಲ. ನಾನೇ ಎಲ್ರಿಗೂ ಹೇಳೋದು, ಅದು ವಿಶೇಷವಾಗಿ ಪತ್ರಿಕಾ ಪ್ರತಿನಿಧಿಗಳು ಅಥವಾ ಜನಸಾಮಾನ್ಯರಿಗೆ, ಎಲ್ಲಿವರೆಗೆ ನಾವು ಎರಡು ಕ್ಷೇತ್ರನ ಇಗ್ನೋರ್ ಮಾಡ್ತೀವ, ಒಂದು ವೈದ್ಯಕೀಯ ಕ್ಷೇತ್ರ, ಒಂದು ಶಿಕ್ಷಣ ಕ್ಷೇತ್ರ, ಎರಡು ಕ್ಷೇತ್ರ ಏನು ನಾವು ಇಗ್ನೋರ್ ಮಾಡ್ತಾರ, ಅಲ್ಲಿಗೆ ಬೇರೆ ಯಾವುದೇ ನಿರ್ನಾಮ ಮಾಡ್ಲಿಕ್ಕೆ ಯಾವುದೇ ಆಟಮ ಬೇಕಿಲ್ಲ, ಯಾವುದೇ ಉಗ್ರರು ಬೇಕಿಲ್ಲ, ಇವರಿಂದ ಇವರೇ ಸಾಕಾಗಿದೆ.